ಅಂತೇಳಿ ಕರಿಬಹುದು. ಎಂಥ ಆಹಾರ ಅಂತ ಬುದ್ಧಿ. ಇದು ನಿಮಗೆಲ್ಲ ಗೊತ್ತಿದೆ, ಜಾನುಡಿ. ಎಂಥ ಆಹಾರ ತಿಂತೀವೋ ಅದರಂಗ ನಾವು ಆಗ್ತೀವಿ, ಅದರಂಗ ನಮ್ಮ ವಿಚಾರಗಳು ಬರ್ತಾವೆ. ಅದಕ್ಕೆ ಆಹಾರ ಬಹಳ ಮುಖ್ಯ. ಈ ಆಹಾರದಿಂದ ಪ್ರತಿನಿತ್ಯ ನಾವು ಸುಮಾರು ಹದಿನೆಂಟುನೂರು ಕ್ಯಾಲರಿದಷ್ಟು ಶಕ್ತಿ ನಮ್ಮಲ್ಲಿ ಬಿಡುಗಡೆ ಆಗಬೇಕಾದ್ರೆ ನಾವು ಪ್ರತಿನಿತ್ಯ ನಾವು ಆಹಾರವನ್ನು ತೆಗೆದುಕೊಳ್ಳಲೇಬೇಕು. ಈ ಆಹಾರದಿಂದ ನಮಗೆ ಮುಖ್ಯವಾಗಿ ಏನು ದೊರೀತದೆ? ಈಗ ಎಷ್ಟೋ ವೈರಸ್ಗಳಿದಾವೆ, ಬ್ಯಾಕ್ಟೀರಿಯಾಗಳಿದಾವೆ, ನಮಗೆಲ್ಲ ರೋಗ ಬರ್ತದೆ. ಈಗಿಲ್ಲನೂ ಇಲ್ಲೆಲ್ಲನೂ ಸುಮಾರು ಎರಡು ಸಾವಿರ ಮೈಕ್ರೋಬ್ಸ್ ಇದಾವಂತ ಈ ವಾತಾವರಣದೊಳಗೆ. ಎಷ್ಟಿದಾವ? ಸುಮಾರು ಎರಡು ಸಾವಿರ ಅಣುಜೀವಿಗಳಿದಾವ. ಆದರೂ ನಾವು ಅದನ್ನೆಲ್ಲ ತಡ್ಕೋತೀವಿ. ಕಾರಣ ಏನು? We have got immunity. Immunity is mainly because of the food that what we are going to consume. ನಾವು ಆಹಾರ ಸೇವಿಸ್ತೀವಿ ಅಂತೇಳಿ ರೋಗ ಪ್ರತಿರೋಧಕ ಶಕ್ತಿ ನಮ್ಮಲ್ಲಿ ಐತಿ. ನಾವು ಹೊರಗೆ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ನಮಗೆ ಶಕ್ತಿ ಬೇಕಲ್ಲ. ನೀವು ಈಗ ಕೂತ್ ಕೇಳಾಕತ್ತೀರಿ, ಶಕ್ತಿ ಬೇಕೋ ಬೇಡ? ಶಕ್ತಿ ಇಲ್ಲದೆ ನಾವು ಕೇಳಲಿಕ್ಕೆ ಸಾಧ್ಯ ಅದನ? ಇಲ್ಲ. ಅದೇ ರೀತಿ ನಮ್ಮ ಅಂಗಾಂಶದೊಳಗೂ ಕೂಡ, ಪ್ರತಿಯೊಂದು ಕೋಶದೊಳಗೂ ಕೂಡ, ಕೋಶ ಜೀವಿ ಬಾಳಿ ಬದುಕ್ಲಿಕ್ಕೂ ಕೂಡ ಏನ್ ಬೇಕು? ಏನ್ ಬೇಕು? ಕೋಶ ಬದುಕಬೇಕಾದ್ರೆ ಆಹಾರ ಬೇಕು, ಅದರಿಂದ ಶಕ್ತಿ ಬೇಕು. ನಾವು ಅಲ್ಟಿಮೇಟ್ಲಿ ಆಹಾರವನ್ನು ಯಾಕೆ ತಗೋತೀವಿ ಅಂತಂದ್ರೆ ಶಕ್ತಿಯ ಬಿಡುಗಡೆ. ಈ ಶಕ್ತಿಯಿಂದ ನಾವು ಎಲ್ಲಾ ಕೆಲಸಗಳನ್ನ ಮಾಡ್ತೀವಿ. ಅದು ಕೋಶಕ್ಕೆ ಸಂಬಂಧಿಸಿರ್ಬೋದು, ಅಂಗಾಂಶಕ್ಕೆ ಸಂಬಂಧಿಸಿರ್ಬೋದು, ಆರ್ಗನ್ಕ್ಕೆ ಸಂಬಂಧಿಸಿರ್ಬೋದು, ಆರ್ಗ್ಯಾನಿಸಮ್ಗೆ ಸಂಬಂಧಿಸಿದ್ದಿರ್ಬೋದು. ನಾವು ಕೋಶದೊಳಗಡೆ ಕೋಶ ವಿಭಜನೆ ನಡೀತಾವ ಕೆಲವೊಂದು ಕಡೆ. ವರ್ಣತಂತುಗಳು ಇಕ್ವಿಟೋರಿಯಲ್ ರೀಸನ್ ದಿಂದ ಪೋಲಾರ್ ಸೈಡ್ ಹೋಗ್ತಾವ. ಆ ಚಲಿಸ್ಲಿಕ್ಕೆ ಏನ್ ಬೇಕು? ಶಕ್ತಿ ಬೇಕು. ಕೋಶ ವಿಭಜನೆ ಆಗ್ಬೇಕಾದ್ರೆ ಶಕ್ತಿ ಬೇಕು. ಸಸ್ಯಗಳು ಒಳಗೆ ಆಹಾರ ಹೀರ್ಕೋಬೇಕಾದ್ರೆ ಶಕ್ತಿ ಬೇಕು. ಸಸ್ಯಗಳು ವಿಸರ್ಜನೆ ಮಾಡಬೇಕಾದ್ರೆ ಶಕ್ತಿ ಬೇಕು. ನ್ಯೂಕ್ಲಿಯೋಟೈಡ್ಗಳು ತಯಾರಾಗಬೇಕಾದ್ರೆ ಶಕ್ತಿ ಬೇಕು. ಕೋಶದ ಒಳಗಡೆ ಸಾಗಾಣಿಕೆ ಆಗ್ಬೇಕಾದ್ರೆ ಶಕ್ತಿ ಬೇಕು.
ಇದು ಕೋಶ ಒಳಗಡೆ ನಾನು ಹೇಳ್ತೇನೆ. ನಾವು ಹೊರಗಡೆ ನಾವು ಪ್ರತಿನಿತ್ಯ ಕೆಲಸ ಮಾಡ್ತೀವಿ, ಪ್ರತಿನಿತ್ಯ ಮಾತಾಡ್ತೀವಿ, ಕೇಳ್ತೀವಿ, ಉಸಿರಾಡಿಸ್ತೀವಿ, ಮಲಗ್ತೀವಿ, ಎಲ್ಲದಕ್ಕೂ ಏನ್ ಬೇಕು? ಶಕ್ತಿ ಬೇಕು. There are no activities without energy. There are no activities without energy, and that energy mainly comes from our food. ಅದಕ್ಕೆ ಆದಂಥ ವಿಶೇಷವಾದಂಥ ವ್ಯವಸ್ಥೆ ನಮ್ಮ ಕೋಶದೊಳಗಿದೆ, ಅಂಗಾಂಶದೊಳಗಿದೆ, ಆರ್ಗನ್ದಲ್ಲಿದೆ, ಆರ್ಗ್ಯಾನಿಸಮ್ ಎಂಟೈರ್ ಬಾಡಿಗೆ ಅದಕ್ಕೊಂದು ವ್ಯವಸ್ಥೆ ಬಂದಿದೆ. ಅದಕ್ಕೆಲ್ಲ ನೀವು ಜೀರ್ಣಾಂಗ ವ್ಯವಸ್ಥೆ ನಮ್ಮ ದೊಡ್ಡ ದೊಡ್ಡ ಆರ್ಗ್ಯಾನಿಸಮ್ದೊಳಗೆಲ್ಲ ನಮ್ಮಂಥ ಜೀವಿಗಳಿಗೆ ಏನಂತೀವಿ, ಜೀರ್ಣಾಂಗ ವ್ಯವಸ್ಥೆ ಅಂತ ಹೇಳಿ ನೀವು ಸ ಒಂದು ಸಂಕೀರ್ಣವಾದಂಥ ವ್ಯವಸ್ಥೆ, ಬಹಳ ಬಹಳ ವಿಶೇಷವಾದಂಥ ಅಂಗಾಂಶಗಳ ಸಮೂಹ ಅಲ್ಲಿ ಕೂಡಿಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ವಿಶೇಷವಾದ ಈ ವ್ಯವಸ್ಥೆ ಇದು. ಆ ವ್ಯವಸ್ಥೆಯಲ್ಲಿ ಆಹಾರಗಳನ್ನು ಪ್ರತಿಯೊಂದು ಕೋಶಗಳಿಗೆ ಹೋಗಿ ಮುಟ್ಟಿಸುವಂಥ ಈ ಜೀರ್ಣಾಂಗ ವ್ಯವಸ್ಥೆ ಐತಿ. ಆಹಾರ ತಗೊಂಡ್ರೆ ಅಷ್ಟೇ ಸಾಕಾಗೋದಿಲ್ಲ, ಅದು ಪ್ರತಿಯೊಂದು ಕೋಶಗಳಿಗೆ ಹೋಗಿ ಮುಟ್ಟಬೇಕು. ಮುಟ್ಟದೇ ಇದ್ರೆ ಆ ಕೋಶ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಆ ಅಂಗಾಂಶ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದಕ್ಕೆ ಸರಿಯಾದ ವ್ಯವಸ್ಥೆ ಇದೆ. ನಾವು ತೆಗೆದುಕೊಂಡಂಥ ಎಲ್ಲ ಆಹಾರಗಳು, ಈ ಆಹಾರದೊಳಗೆ ಏನಿದಾವ ಮುಖ್ಯವಾಗಿ ನೀವು ಹೇಳ್ತೀರಿ, carbohydrate, fat, protein, minerals, vitamins, ಅದ್ರ ಜೊತೆಗೆ ನೀರು. ಇವು ಮುಖ್ಯವಾದ ಘಟಕಗಳು ನಮ್ಮ ತೆಗೆದುಕೊಳ್ತಕ್ಕಂಥ ಆಹಾರದಲ್ಲಿ. ಇವಕ್ಕೆಲ್ಲಾನು ಮೀಡಿಯಾ ಯಾವುದು? ವಾಟರ್, ನೀರೇ. ಅದಕ್ಕೆ water is called as a elixir of life. ಕೋಶದ ಒಳಗಡೆ, ಕೋಶದ ಹೊರಗಡೆ ಜೀವಿಗಳು ಈ ನೀರಿನ ಮಾಧ್ಯಮದೊಳಗ ಬದುಕ್ತಾ ಇದ್ದಾವೆ. ನಮ್ಮ ಭೂಮಿಯೊಳಗೂ ಕೂಡ ಮೂರು ನಾಲ್ಕು ಅಂಶದಷ್ಟು ಏನಿದೆ, ಎರಡು ಮೂರು ಅಂಶದಷ್ಟು ಏನಿದೆ ನೀರಿದೆ, ಒಂದು ಮೂರು ಅಂಶದಷ್ಟು ಈ ಭೂಮಿ ಇದೆ ಅಂತ ಹೇಳಿ ನೀವೆಲ್ಲ ಓದಿರಿ. ಇಂಥ ಈ ವ್ಯವಸ್ಥೆದೊಳಗ ನೀರು ಈ ಮಾಧ್ಯಮ ಐತೆ ಅಂತ ಹೇಳಿ ಜೈವಿಕ ಕ್ರಿಯೆಗಳು ನಮ್ಮ ಕೋಶದಲ್ಲಿ ನಡೀತಾ ಇದ್ದಾವ, ಶಕ್ತಿ ಬಿಡುಗಡೆ ಆಗ್ತಾ ಇದೆ. ನೀರು ಇರ್ಲಿಕ್ಕಂದ್ರೆ ನಡಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜೀವರಾಸಾಯನಿಕ ಕ್ರಿಯೆಗಳು ಕೂಡ ನಡಿಬೇಕಾದ್ರೆ water is a means, water is a means. ಅದಕ್ಕೆ ನಮ್ದು seventy to eighty percent of our cell is mainly made up of water. ಇದು ಒಂದ್ ಸೈಡ್ ಆದ್ರೆ ನೀವೀಗೆಲ್ಲ ಕೇಳ್ತೀರಿ, ಜಮಖಂಡಿ ಸುತ್ತಮುತ್ತಲು ಎಷ್ಟು ಎನ್ ಎ ಆಗಿದ್ದಾವ ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ್ಸ್. ಒಂದು ಜಮಖಂಡಿದು ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ್ ಎಷ್ಟಾಗಿದೆ? ಈ ಸುಮಾರು ಇದೇನು ಒಂದು ಹತ್ತು ವರ್ಷನೊಳಗೆ ಸಾವಿರಾರು ಎಕರೆ ಇದ್ದಷ್ಟು ಏನಾಗ್ಯದ, ಎನ್ ಎ ಮಾಡಿಸಿದ. ಹೌದಾ? ಏನಿದು? It's an arable land. That's a land where actually we use to cultivate for the since from many many years. ಎಷ್ಟೋ ವರ್ಷಗಳಿಂದ ನಾವು ಆ ಭೂಮಿಯೊಳಗೆ ಉಳ್ತೀವಿ, ಬಿತ್ತೀವಿ, ಬೆಳಿತೀವಿ. ಆದ್ರೆ ಈ ಈ ಎನ್ ಎ ಆದ ಬಳಿಕ ಸಾಧ್ಯನಾ? ಈ ಮನೆಗಳು ಎಲ್ಲ, ರೋಡು, ರಸ್ತೆ, ಇಂಡಸ್ಟ್ರಿ ಇವೆಲ್ಲ ಆದ ಕೂಡಲೇ ಸಾಧ್ಯನಾ? ಇಲ್ಲ. ಹಂಗೆ ನಾವು ಜನಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ? ಇಲ್ಲ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಉಳುವಂತ ಭೂಮಿ ಕಡಿಮೆ ಆಗ್ತಾ ಇದೆ. Where actually it gives a stress, ಇದ್ರದ್ದು ಒತ್ತಡ ಎಲ್ಲಿ ಬೀಳ್ತದ? ಬೆಳೀತಕ್ಕಂಥ ಬೆಳೆಗಳ ಮೇಲೆ ನಾವು ಕೊಡಲೇಬೇಕು. ಅಂದ್ರೆ ಏನು? ಉತ್ತಮವಾದ ತಳಿ ಇರಬೇಕು, ಬೀಜ ಇರಬೇಕು, ಭೂಮಿ ಸರಿ ಇರಬೇಕು, ನೀರಾವರಿ ಇರಬೇಕು, ಫರ್ಟಿಲೈಸರ್ಸ್ ಇರಬೇಕು, ಇನ್ಸೆಕ್ಟಿಸೈಡ್ ಇರಬೇಕು, ಫ್ಯೂಮಿಗಿಸೈಡು, ಫಂಗಿಸೈಡು, ಏನ್ ಸೈಡ್ಗಳದಾವಲ್ಲ ಎಲ್ಲ ಬಳಕೆ ಮಾಡಿ ಅದನ್ನ ಮಾಡಿ ಹೆಚ್ಚಿನ ಪ್ರಮಾಣದೊಳಗೆ ನಾವು ಬೆಳೆಯನ್ನು ಬೆಳಿಲೇಬೇಕು. So such a type of food, such a type of grains, can they be pure? ಅಂಥವು ಶುದ್ಧಾಗಿ ಉಳಿಲಿಕ್ಕೆ ಸಾಧ್ಯದ? ಈಗೆಲ್ಲ ನೀವು ಜಮಖಂಡಿ ನೋಡ್ತೀರಿ, ಇಲ್ಲಿ ಮೈಗೂರು ರೋಡ್ಗೆ ಡ್ರೈನೇಜ್ ವಾಟರ್ದಿಂದ ನಾವೆಲ್ಲ ಎಷ್ಟೋ ಕಾಯಿಪಲ್ಯ ಬೆಳಿತೀವಿ, ಬೆಳಿತೀವಿ ಇಲ್ಲ? ನೋಡಿದಿರಲ್ಲ ನೀವು? So there are so many varieties of say these, uh, especially vegetables, they are usually grown by using the water that what actually we have got here. ಅದೇನು ಸರಿಯಾಗಿ ಸಂಸ್ಕರಣೆ ಮಾಡಿದಂಥ ನೀರಲ್ಲ, ಚರಂಡಿ ನೀರು ಅಂತಂದ್ರೆ ಮುಗೀತು ಅದಕ್ಕೆ. There is no any this thing. ಅದ್ರಾಗ ಎಲ್ಲ ಕೆಮಿಕಲ್ಸು ಕೂಡಿರ್ತಾವ, ಫರ್ಟಿಲೈಸರ್ಸು ಕೂಡಿರ್ತಾವ, along with human fecal matter, so many other detergents, ಅದು ಇದು everything that's whether it is wanted or unwanted, that's everything is dumped in that thing and that is supplied to our crops. That our crops will engulf. ಈಗ ಹೆಂಗೆ ಎಷ್ಟೋ ದನಗಳು ಇಲ್ಲಿ ತಿನ್ಬೇಕಾದ್ರೆ ಪ್ಲಾಸ್ಟಿಕ್ ತಿಂತಿರ್ತಾವ, ಯಾಕೆ? ಅದರಿಂದ ಮಲಿನಗೊಂಡಂಥ ವಾತಾವರಣ ಅವನ್ನ ತಿಂತಾವ. ಹಂಗ ಈ ಕ್ರಾಪ್ಸು ಅವೆಲ್ಲ ಏನಾಗಿದಾವ?
ನಾವು ಬೆಳಿತಕ್ಕಂಥ ಕ್ರಾಪ್ಸು ಮಲಿನಗೊಂಡಿದ್ದಾವ ಅಂತೇಳಿ ಹೇಳ್ಬೇಕಾಗಿದೆ. ಇದಕ್ಕೆ ಕಾರಣ ಗೊತ್ತಾಯ್ತಲ್ಲ, ಭೂಮಿ ಏರಿಯಾ ಕಡಿಮೆ ಆಗ್ತಾ ಇದೆ, ಜನಸಂಖ್ಯೆ ಏರ್ತಾ ಇದೆ. ಅದಕ್ಕೆ ಪ್ಲಾಂಟ್ ಬ್ರೀಡಿಂಗ್ ಸೈಂಟಿಸ್ಟ್ ಮ್ಯಾಗ ಪ್ರೆಷರ್ ಇದೆ. They should produce, see, by any means, whether introduction, selection, hybridization, mutation, polyploidy breeding, there are so many techniques are there. ಅವೆಲ್ಲ ವಿಧಾನಗಳನ್ನು ಬಳಸಿ ತಳಿಗಳನ್ನು ಸುಧಾರಣೆ ಮಾಡ್ತಾ ಇದ್ದಾರೆ. ಅಂಥವನ್ನ ರೈತರಿಗೆ ಕೊಡ್ತಾ ಇದ್ದಾರೆ. ಆ ತಳಿಗಳಿಂದ ನಾವು ಏನು ಮಾಡ್ತೀವಿ, ಹೊಸ ಹೊಸ ವೆರೈಟಿಗಳನ್ನು ಬಳಕೆ ಮಾಡಿ, ದೊಡ್ಡ ಮೆಣಸಿನ್ಕಾಯಿ ಆದ್ರೆ ಇಟ್ಟು ಸಣ್ಣ ಆದ್ರೂ ನಡೆದಿಲ್ಲ ನಮಗೆ, ಇಷ್ಟು ದೊಡ್ಡ ಬೇಕು. ಕುಂಬಳಕಾಯಿ ಇಟ್ಟು ಸಣ್ಣ ನಡೆದಿಲ್ಲ, ಈಗ ಇಟ್ಟು ದೊಡ್ಡ ಆಗಬೇಕು. ಹೌದಾ? Sir, there is a quantity, there is an increase in the quantity. Sir, two to three times food grains that actually we have enhanced. ನಮ್ದು ಕಂಪೇರ್ ಮಾಡಿದ್ರೆ ಎರಡು ಮೂರು ಪಟ್ಟು. That is how we are called. ಸ್ವಾಮಿನಾಥನ್ಗೆ ಏನಂತ ಹೆಸರು ಇಟ್ಟಾರೆ? Green revolution father. ಅವ್ರಿಗೆಲ್ಲ ಗ್ರೀನ್ ರೆವಲ್ಯೂಷನ್ ಇವರಂತ ಕರೆದ್ರು. ಅದಕ್ಕೆ ಕಾರಣ is a main man behind this thing. ಇರಲಿ, ಅದೆಲ್ಲ ಆಯಿತು. ಆದರೆ the quality that what actually we are consuming, the food that is mainly the air we are all we are respiring, or ambient air, that is what is there, which is called as an ambient air, is not purely an ambient. The water what actually we are drinking is also not pure. ನಮ್ಮ ದೇಶದೊಳಗಿನ ಸುಮಾರು, ಈಗ ನಾನು ಓದಿದ್ದು ಎಪ್ಪತ್ತು ಪ್ರತಿಶತದಷ್ಟು ನೀರಿನ ಮೂಲಗಳು ಮಲಿನಗೊಂಡವ ಅಂತ ಹೇಳಿ ಓದ್ತೀವಿ ನಾವು. National Environmental Engineering Research Institute ನಾಗ್ಪುರದೊಳಗಿದೆ. ಅದರ ವರದಿಯ ಪ್ರಕಾರ ಎಪ್ಪತ್ತು ಪ್ರತಿಶತದಷ್ಟಕ್ಕಿಂತ ಹೆಚ್ಚು ನೀರಿನ ಆಗರಗಳು ಮಲಿನಗೊಂಡವ. ನೀರು ಶುದ್ಧ ಇಲ್ಲ, ಗಾಳಿನೂ ಶುದ್ಧ ಇಲ್ಲ, ಆಹಾರನೂ ಶುದ್ಧ ಇಲ್ಲ. ಅದಕ್ಕೆ ನಮ್ಮ ಮನಸ್ಸು ಶುದ್ಧ ಇಲ್ಲ. ನಮ್ಮ ಮನಸ್ಸು ಶುದ್ಧ ಇರ್ತದೆ? ಇಲ್ಲ. It is all polluted in such a section that we have to survive. ಇಂಥ ಪರಿಸ್ಥಿತಿ ಒಳಗೆ ನಾವು ನೀವು ಬದುಕಬೇಕಾಗ್ಯದ. It's a vicious circle, it's an unavoidable, it's an unavoidable circumstance. Here actually we have to lead our life. ಇಂಥಲ್ಲಿ ನಾವು ಲೈಫ್ ಲೀಡ್ ಮಾಡಬೇಕಾದ್ರೆ ಅದ್ರಾಗ ಇಷ್ಟು ಕಾರ್ಬೋಹೈಡ್ರೇಟ್ ಇರಬೇಕು, ಇಷ್ಟು ಪ್ರೋಟೀನ್ ಇರಬೇಕು, ಇಷ್ಟು ಮಿನರಲ್ಸ್ ಇರಬೇಕು, ಇಷ್ಟು ಫ್ಯಾಟ್ ಇರಬೇಕು, ಇಷ್ಟು ವಿಟಾಮಿನ್ಸ್ ಇರಬೇಕು. ಇವನ್ನೆಲ್ಲ ನಾವು ತೂಕ ಮಾಡ್ಕೊಳಕ್ ಬರ್ತದ? ಡಾಕ್ಟರ್ ಪಾಲಿಂಗ ನಾವು ದೊಡ್ಡ ಒಂದು ಪುಸ್ತಕ ಕೊಟ್ಟಿದ್ದಾನೆ, ಈ ಆಹಾರದ ಮ್ಯಾಗೆ ಎಷ್ಟೆಷ್ಟು ಪ್ರಮಾಣದಾಗ ಇವೆಲ್ಲನೂ ನಮ್ಮ ತಗೋಬೇಕು ಅನ್ನುವಂಥದ್ದು. ಹಾಗೆಲ್ಲನೂ ನಾವು ದಿನನಿತ್ಯ ತಗೊಳಿಕ್ ಹಾಕದೆ ಇಲ್ಲ. ನಮ್ಮ ದೇಶದೊಳಗಿನ್ನ ಎಷ್ಟೋ ಕಡೆ ಆಹಾರದ ಕೊರತೆ ಒಂದು ಕಡೆ ಆದ್ರೆ ಮಾಲ್ ನ್ಯೂಟ್ರಿಷನ್ ಇನ್ನೊಂದು ಕಡೆ ಇದೆ.
ನಮ್ಮ ದೇಶದೊಳಗ ಹಸಿವಿಂದ ಸತ್ತವ್ರಕ್ಕಿಂತ ಹೆಚ್ಚು ತಿನ್ನೋದ್ರಿಂದ ಸತ್ತಾರ ಅಂತ ಅದನ್ನು ಓದ್ತೀವಿ ನಾವು. ಡಿಸ್ಪ್ಯಾರಿಟಿ is too much. ಎರಡು ಥರ ಇದ್ದಾವೆ, ಅದಷ್ಟೇ ಅಂತಲ್ಲ, ಎರಡು ಥರ ಇದ್ದಾವೆ. Disparity is too much. ಹಸಿವಿಂದ ಸತ್ತವ್ರ ಸಂಖ್ಯೆ ಬಹಳ ಕಡಿಮೆ, ಹೆಚ್ಚಿಗೆ ತಿಂದು ಸಾಯೋರು ಭಾಳ ಅದಾರ. ಬಹಳಷ್ಟು ರೋಗಕ್ಕೆ ನಾವೆಲ್ಲ ಆಸ್ಪದ ಮಾಡಿಕೊಡ್ತೀವಿ. ಅತಿಯಾದ ಆಹಾರ, we are loading, rather we are loading most of the food. ನೀವೆಲ್ಲ ಇನ್ನ ಹೆಂಗಿದಾರಿ, ಇನ್ನ ಇನ್ನ ಒಂದು ಸ್ಟೇಜ್ ದಾಟ್ಲೆ ದಾಟ್ಲೆ ಅದು ಅವಾಗ ನಿಮಗೆ ಗೊತ್ತಾಕದ. You will really come to know that how actually we are loading the food, even though whether we require it or not, that we try to load to our stomach. ನಮ್ಮ ಹೊಟ್ಟಿಗೆ ಹಂಗ ಹಂಗ ಹಾಕುದ ಒಂದೇ ಕೆಲಸ. ನಮ್ಮ ಬಾಯಿ ಟೇಸ್ಟಿಗಾಗಲಿ, ನಿಜವಾಗಿ ಹಸಿವಿಗಲ್ಲ, ಹಸಿವಾಗಲ್ಲ ಕೆಲಸ ಮಾಡ್ತೀವಿ ನಾವು. ಫಿಸಿಕಲ್ ಎಕ್ಸರ್ಸೈಸ್ ಎಲ್ಲಿದಾವೆ ಈಗ? We have got a very least amount of say the physical exercises. Say then how, how actually we have got say the capacity to digest these things. ನಾವು ಇದನ್ನ ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಬಾ ಅಂದ್ರೆ ಎಲ್ಲಿಂದ ಬರ್ತದ? ಕೊರೋನಾದಾಗ ಎಷ್ಟೋ ಜನ ನೋಡಿದ್ರಿ ನೀವು. ನಾವೆಲ್ಲ ಬಾಯಿಗೆ ಅರಬಿ ಕಟ್ಕೊಂಡು ಅದನ್ನ ಮಾಡ್ಕೊಂಡು ಇದನ್ನ ಮಾಡ್ದು ಇಂಜೆಕ್ಷನ್ ತೊಗೊಂಡು ಎಲ್ಲ ವ್ಯಾಕ್ಸಿನ್ ತೊಗೊಂಡು ಕೆಲವು ಜನ ಜೋಪಡ್ಪಟ್ಟಿ ಒಳಗದು ಇರ್ತಕ್ಕಂಥ ಜನ ಅವ್ರು ಏನು ಇಂಜೆಕ್ಷನ್ ತೊಗೊಂಡಿಲ್ಲ, ಏನೂ ಇಲ್ಲ, ಅವ್ರ ಹುಡುಗರು ಹಂಗೆ ಓಡಾಡ್ತಿದ್ರು. ಅವರೆಲ್ಲ ಭಾಳ ಬದುಕಿದ್ರು, ನಮ್ಮಲ್ಲೇ ಇನ್ನ ಸತ್ರು. ನಮ್ಮ ಜನನ ಬಹಳಷ್ಟು ಕೇರ್ಫುಲ್ ಆಗಿದ್ದವರ ಸತ್ರು, ಆದ್ರೆ ಅವ್ರು ಸಾಯ್ಲಿಲ್ಲ. ಕಾರಣ ಏನು? The immunity, resistance they have developed from time ಇಮ್ಮೆಮೋರಿಯಲ್ನಿಂದ ಅವರೆಲ್ಲ ಅಂತ ವ್ಯವಸ್ಥೆಗೆ ಹೊಂದಿಕೊಂಡಿದ್ದಾರೆ. ನೀವು ಆರಾಮ್ ಊಟ, ಟ್ಯೂಬ್ಲೈಟ, ಫ್ಯಾನ, ನಾವು ಇದನ್ನೆಲ್ಲಾನು ಮಾಡಿಕೊಂಡು.
ಒಂದು ವಾರ ಆತು ನಾನು ಎಲ್ಲ ಬಿಡುವಲ್ದ ಕೆಲಸದೊಳಗ ವಾಕಿಂಗ್ ಹೋಗಕ್ಕಾಗಿಲ್ಲ ಅಂತಿರ್ತಾರೆ. ಕೇಳಿರಿ ನೋಡ್ರಿ, ನಾವು ಬೆಳಗ್ಗೆಲಿಂದ ಸಂಜೆ ತನಕ ಇನ್ನೊಬ್ಬರ ಕೆಲಸನ ಮಾಡ್ತೀವಿ, ಹೆಂಡ್ರಿಗೋಸ್ಕರ, ಮಕ್ಕಳಿಗೋಸ್ಕರ, ಇನ್ನೊಬ್ರಿಗೋಸ್ಕರ ಇನ್ನೊಬ್ರಿಗೋಸ್ಕರ ಮಾಡ್ತಿರ್ತೀವಿ. ನಮ್ಮ ಆರೋಗ್ಯಕ್ಕೋಸ್ಕರ ಪ್ರತಿ ದಿವಸ ನೀವು ಎಷ್ಟು ಸಮಯವನ್ನ ಮೀಸಲಿಟ್ಟಿದ್ದೀರಿ ಅಂತ ಪ್ರಶ್ನೆ ಮಾಡ್ಬೇಕು. ನಿಮಗ ಅವಾಗ ಗೊತ್ತಾಗ್ತದ. ಜೀರೋ.
ನಮ್ಮ ಆರೋಗ್ಯಕ್ಕೋಸ್ಕರ ಪ್ರತಿನಿತ್ಯ ಎಷ್ಟು ಸಮಯ ಇಟ್ಟಿವಿ ನಾವು? ಸೊನ್ನೆ, ಏನೂ ಇಲ್ಲ. ಎಲ್ಲನೂ ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಏನೇನೋ ಮಾಡ್ತೀವಿ. ಆದರೆ ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥದ್ದು, ಪ್ರತಿ ದಿವಸ ಒಂದು ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ಸಮಯವನ್ನ ನಾವೆಲ್ಲರೂ ನಮ್ಮ ಆರೋಗ್ಯಕ್ಕೋಸ್ಕರ ಅಂತ ಹೇಳಿ ಇಟ್ಟಿವಿ ಅಂತಂದ್ರೆ ಖಂಡಿತವಾಗಲೂ ಮುಂಬರುವ ರೋಗಗಳು ನಮಗೆ ಬರುವುದಿಲ್ಲ. ಇವತ್ತ ರೈತರು ನೋಡ್ರಿ, ಇವತ್ತ ಒಳ್ಳೊಳ್ಳೆ ಸಾವಯವ ಪದಾರ್ಥವನ್ನು ಬೆಳೀತಕ್ಕಂಥವೆಲ್ಲ ಕಮರ್ಷಿಯಲ್ ಕ್ರಾಪ್ಸ್ ಅನ್ನ ಬೆಳಿಲಿಕ್ಕತ್ತಿದ್ರು. ಎಲ್ಲೆಂದರಲ್ಲಿ ಕಬ್ಬು ಬೇರೆ ಬೇರೆ ಬೆಳೆಗಳನ್ನು ಬೆಳೆದ್ರು. ತಮಗಂತೇಳಿ ಒಂದು ಎರಡು ಎಕರೆ, ಒಂದು ಗುಂಟೆ, ಎರಡು ಗುಂಟೆ ತರಕಾರಿ ಕಾಯಿಪಲ್ಯಗಳನ್ನ ಬಹಳ ಅಪರೂಪದಲ್ಲಿ ಅಪರೂಪ ರೈತರು ಬೆಳೀತಾರೆ. ಇವತ್ತ ಸಾವಯವ ಕೃಷಿಗೆ ಎಷ್ಟು ಮಹತ್ವ ಬರ್ಲಿಕ್ಕತ್ತದ. ವಾಪಸ್ ನಾವು ಅಲ್ಲಿಗೆ ಬರಾಕತ್ತೀವಿ. ಸಾವಯವ ಬೆಲ್ಲದ ಚಹಾ ಸಿಗುತ್ತದೆ ಅಂತ ಬೋರ್ಡ್ ಇರ್ತದ, ಎಲ್ಲರೂ ಬಂದಲ್ಲಿ ಕ್ಯೂ ಹಚ್ಕೊಂಡು ಕುಡಿತೀವಿ. ನೋಡಿರಿ ನೀವು ಬಜಾರ್ನೊಳಗೆ ನೋಡ್ರಿ, ಎಲ್ಲೆಂದರಲ್ಲಿ ಸಾವಯವ ಬೆಲ್ಲದ ಚಹಾ ಸಿಗುತ್ತದೆ. ಇದರ ಉದ್ದೇಶ ಏನು ಅಂತಂದ್ರ, ಕಲುಷಿತ ಇರ್ಲಾರ್ದಂಥದ್ದು, ಅಡಲ್ಟ್ರೇಷನ್ ಇರ್ಲಾರ್ದಂಥದ್ದು ಆಹಾರವನ್ನು ನಾವು ಏನ್ ಮಾಡ್ಬೇಕ್ರಿ, ನಿತ್ಯ ಜೀವನದಲ್ಲಿ ಸೇವನೆ ಮಾಡಬೇಕು. ಇಲ್ಲಂದ್ರ ಮುಂಬರುವ ದಿನಗಳಲ್ಲಿ ನಾವು ಹೇಳ್ತಿರ್ತೀವಿ ಓಣಿ ಒಳಗದು ಕೇಳಿರಿ, ಏನ್ರಿ ಒಂದು ಇಪ್ಪತ್ತೈದು ವಯಸ್ಸ ಮೂವತ್ತು ವಯಸ್ಸಾಗಿದ್ರಿ, ನಿನ್ನೆ ಇದ್ದ ನಿನ್ನೆ ಮಾತಾಡಿವ ಅವನ ಜೋಡಿ ಇವತ್ತು ಇಲ್ರಿ ಅಂತೀವಿ. ಯಾಕೆ ಗೊತ್ತೇ? ಪ್ರತಿ ದಿವಸ ನಮ್ಮ ಸರ್ ಹೇಳಿದ್ರಲ್ಲ, ಬೇಕರಿ ಐಟಮ್ಸ್ಗಳಲ್ಲಿ ಬರ್ತ್ಡೇ ಐತೆ ಅಂತ ಹೇಳಿ ಚಂದ ಚಂದ ಬಣ್ಣ ಬಣ್ಣದ ಕೇಕ್ ಕಟ್ ಮಾಡ್ತಿರ್ತಿರಲ್ಲ, ಅದು ವಿಷವನ್ನ ನೀವು ತಿಂತಿರ್ತೀರಿ, ನಿಮ್ಗೆ ಗೊತ್ತಿರೋದಿಲ್ಲ. ನಿಮ್ಮ ಆಯುಷ್ಯನ ಕಡಿಮೆ ಮಾಡ್ಕೋತಿರ್ತೀರಿ. ನೀವು ವಿಶ್ ಹ್ಯಾಪಿ ಬರ್ತ್ಡೇ, ನೂರು ವರ್ಷ ಚೆನ್ನಾಗಿ ಬಾಳಿಕಾಗ್ತದ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕ್ರಿ, ಒಂದ್ ಸ್ವಲ್ಪ ಅದ್ರ ಕಡೆಗೆ ಲಕ್ಷ್ಯ ವಹಿಸ್ಬೇಕು. ಇವತ್ತಿನ ಅತಿಥಿಗಳು ಬಹಳ ಉತ್ತಮವಾದಂಥ ಉಪನ್ಯಾಸ ಅದ. ನಮ್ಮ ಸರ್ ಎಲ್ಲ ವಿಡಿಯೋ ಮಾಡ್ಕೊಂಡಾರ, ಅದನ್ನ ಯೂಟ್ಯೂಬ್ ಮಾಡಿ ನಿಮಗೆ ಬಿಡ್ತೇನೆ, ಅದನ್ನ ಮತ್ತೆ ಮತ್ತೆ ಕೇಳ್ರಿ. ಅಲ್ಲೇನು ರೋಟರಿ ಕ್ಲಬ್ ಅಂದ್ರೆ ಎಲ್ಲಿ ಗೊತ್ತದ, ಅದ ಈ ತಹಶೀಲ್ದಾರ್ ಮಣಿ ಅದಲ್ಲ, ಅಲ್ಲಿ ಬೈಪಾಸ್ ಹೋಗ್ತದಲ್ಲ, ಆ, ಯಾವುದು ಮುಧೋಳ್ ಬೈಪಾಸ್, ಅಲ್ಲಿ ಕಾರ್ನರ್ ಅಲ್ಲೇ ನೀವು ಸಾಯಂಕಾಲ ಐದು ಆರು ಗಂಟೆಗೆ ಹೋಗ್ರಿ, ನೀವು ಒಲ್ಲೆಂದ್ರು ಅದ್ರ ಸ್ಮೆಲ್ ವಾಸನೆ ನಿಮ್ಮನ್ನ ಕೈ ಬೀಸಿ ತನ್ನತ್ತ ಕರಿತದ. ಯಾಕ? ಮುಂದೊಂದು ದಿವಸ ಬೇಗನೆ ನಿಮ್ಮನ್ನ ಮೇಲಕ್ಕೆ ಕಳಿಸಲಿಕ್ಕೆ. ಅದಕ್ಕ ಸಾಧ್ಯ ಪತ್ರಿಕೆ ಒಳಗೆ ಓದಿರ್ತೀರಿ ನೀವೆಲ್ಲ, ಏನು ಗೋಬಿ ಮಂಚೂರಿಯಲ್ಲಿ ಏನು ಹಾಕಿ ಪದಾರ್ಥವನ್ನ ತಯಾರು ಮಾಡ್ತಾರ. ಒಬ್ಬ ಹಳ್ಳಿ ಒಳಗ ಈ ಬಜಿ ತಿಂತಿದ್ರಿ. ನಾ ಕೇಳಿದೆ, ಯಾಕ್ರಿ ಬಜಿ ಯಾಕ ಪೇಪರಿಗೆ ಒತ್ತಿ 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 ತಿನ್ನಾಕತ್ತೀರೇನಿ ಸರ? ಎಣ್ಣಿರ್ತದ್ರಿ ಬಜಿ ಒಳಗ, ಈ ರದ್ದಿ ಪೇಪರ್ ಸಂಯುಕ್ತ ಕರ್ನಾಟಕ ಪ್ರಜಾವಾಣಿ ಪೇಪರ್ ಅದ್ಲ, ಅದಕ್ಕೆ ಒತ್ತಿ ಒತ್ತಿ ತಿನ್ನಾಕತ್ತೀನಿ ಅಂತಂದ. ಆತ ಹೇಗೆ ಹೇಗೆ ಒತ್ತಿದ್ದಲ್ರಿ, ಆಯಿಲ್ ಬಿಡ್ತಿತ್ತು. ಆ ಪೇಪರ್ ಒಳಗಿನ ಮುದ್ರಣ ಇಂಕ್ ಇರ್ತಿತ್ಲ ಮಸಿ, ಆ ಮಸಿ ಒಳಗ ಏನಿರ್ತದ್ರಿ, ಸೀಸ ಇರ್ತದ, ಹೆವಿ ಮೆಟಲ್.
P B ಇರ್ತದ. ಆ ಸೀಸ ಬಜಿಗೆ ಹತ್ಕೋತಿತ್ತು. ಆ ಬಜಿ ತಿಂದಾಗ ಸೀಸ ದೇಹದೊಳಗೆ ಹೋಗ್ತಿತ್ತು. ಒಂದು ಹೆವಿ ಮೆಟಲ್, ಪಾದರಸ, ಕ್ಯಾಡ್ಮಿಯಂ, ಸೀಸ ಇಂಥ ಪದಾರ್ಥಗಳ ದೇಹದಲ್ಲಿ ಹೋದ್ರ ಅವು ಎಷ್ಟು ಸೇರ್ಕೋತಾವ ಗೊತ್ತಿರಲಿ. ನಮ್ಮ ಸರ್ ಹೇಳಿದ್ರ ಪಿ ಪಿ ಎಂ ಅಂತ. ಪಿ ಪಿ ಎಂ ಅಂದ್ರೆ ಏನ್ರಿ? ಪಾರ್ಟ್ಸ್ ಪರ್ ಮಿಲಿಯನ್. ಹತ್ತು ಲಕ್ಷದಲ್ಲಿ ಒಂದು ಭಾಗ ಸೇರ್ಕೋತಾವ, ನಿಮಗೆ ಗೊತ್ತೇ ಆಗಲ್ಲ. ಅದೆಲ್ಲ ಒಂದ್ ಕಡೆಗೆ ಸ್ಟೋರ್ ಆಗ್ತದ, ಅಕ್ಯುಮುಲೇಟ್ ಆಗ್ತದ. ಆಗಿ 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 ಒಂದು ದಿವ್ಸ ಏನಾಗ್ತದ ರೀ, ನಿಮ್ಮನ್ನ ತಗೊಂಡ ಹೋಗ್ಬಿಡ್ತದ. ನಾವು ಏನ್ರಿ ಸಣ್ಣ ವಯಸ್ಸು ರೀ, ಇಪ್ಪತ್ತೈದು ಮೂವತ್ತು ವಯಸ್ಸ, ಯಾವುದೂ ಚಟ ಇಲ್ಲ, ಏನೂ ಇಲ್ಲ, ಯಾವುದೂ ತೊಂದರೆ ಇಲ್ಲಾರ್ದ ತೀರ್ಕೊಂಡ ಅಂತ ಹೇಳ್ತೀವಿ. ಕಾರಣ ಏನು ಅಂತಂದ್ರ, ಈಗ ಸರ್ ಹೇಳಿದ್ರಲ್ಲ, ಇಂತಹ ಕಲುಷಿತ ಆಹಾರಗಳನ್ನ ಸೇವನೆ ಮಾಡುವುದರಿಂದಲೇ ನಮ್ಮ ಆಯುಷ್ಯ ಕಡಿಮೆ ಆಗ್ತಾ ಇದೆ. ನಾನು ನೀವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ನೋಡಿದ್ರೆ ಇನ್ನೂ ಏನೋ ಹೇಳಬೇಕು ಅಂತ ಅನಿಸ್ತದ, ಆದ್ರೆ ಸಮಯ ನಂದು ಮುಗೀತು. ಅದಕ್ಕಾಗಿ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ಆ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಸ್ ಎಸ್ ಬೀಳೂರ್ ಗುರುಗಳು ಸಹ ಈ ಕಾರ್ಯಕ್ರಮಕ್ಕೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಡಾಕ್ಟರ್ ಸುವರ್ಣಖಂಡಿ ಸರ್ ಅವರಿಗೆ ನಮಸ್ಕಾರ ಮಾಡುತ್ತಾ, ಹಾಗೆಯೇ ನನ್ನ ಆತ್ಮೀಯರು, ನಾನು ಅವರು ಜೊತೆಗೂಡಿ ನಾವಲಗಿಯ ಶಾಲೆಯಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ Dr.Linganand Gavimath ಸರ್ ಅವರೇ, ಹಾಗೂ ನಮ್ಮ ಸಿಟಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಸಹ ನಿರ್ದೇಶಕರು ಆಗಿರ್ತಕ್ಕಂಥ ಮೇಡಮ್ ಅವರೇ, ಹಾಗೂ ಕೋರಿಗೇರ್ ಮೇಡಮ್ ಅವರೇ, ಹಾಗೂ ಉತ್ಸಾಹ್ ಸರ್ ಅವರೇ, ಮತ್ತು ನಮ್ಮ ಸುರೇಂದ್ರ ಬೀಳೂರ್ ಸರ್ ಅವರೇ, ಹಾಗೇನೆ ಹಿಡ್ಕಲ್ ಸರ್ ಅವರೇ, ಇವತ್ತಿನ ಈ ದಿನದ ಈ ಕಾರ್ಯಕ್ರಮ ಬಹಳ ತುಂಬ ಅದ್ಭುತವಾಗಿತ್ತು. ಅದರಲ್ಲಿ ವಿಷಯ ಬಹಳಷ್ಟಿತ್ತು. ಆದ್ರೆ ತಾವುಗಳೆಲ್ಲ ಎಷ್ಟು ತಿಳ್ಕೊಂಡಿರೋ ಬಿಟ್ಟಿರೋ ಗೊತ್ತಿಲ್ಲ. ಆದರೆ ಸರ್ ಹೇಳಿದರು ಏನನ್ನ ತಿನ್ಬೇಕು ಏನನ್ನ ತಿನ್ನಬಾರ್ದು ಅಂತ. ಈಗ ನಮ್ಮ ಇಳಕಲ್ ಹತ್ರ ಒಂದು ಗಜೇಂದ್ರಗಡ ಅಂತ ಬರ್ತೈತಿ. ಆ ಗಜೇಂದ್ರಗಡದೊಳಗ ಒಬ್ರು ಆಧ್ಯಾತ್ಮಿಕ ಗುರುಗಳಿದ್ರು. ಅವ್ರಿಗೆ ಹುಚ್ಚೀರಪ್ಪಜ್ಜ ಅಂತಿದ್ರು. ಹುಚ್ಚೀರಪ್ಪಜ್ಜ ಅಂತಂದ್ರೆ ಆ ಹುಚ್ಚೀರಪ್ಪಜ್ಜ ಏನನ್ನ ಒಂದು ವಾಣಿಯನ್ನ ಇವತ್ತಿಗೂ ನಮಗ ಜನಜನಿತವಾಗಿರ್ತಕ್ಕಂಥ ಒಂದು ವಾಣಿಯನ್ನು ಹೇಳೋಗ್ಯಾರ. ಯಾವುದು ಹೌದು ಅದ ಅಲ್ಲ, ಯಾವುದು ಅಲ್ಲ ಅದ ಹೌದು. ಈಗ ನೀವು ಮಾಡ್ತಾ ಇರೋದು ಹಾಗೇನೆ. ಯಾವ್ದು ಸರ್ ನಿಮ್ಗೆ ತಿನ್ಬಾಡ ಅಂದಾರೋ ಮರೆಗೆ ಹೋಗಿ ಕತ್ಲು ಕೂತ್ಕೊಂಡು ತಿಂತೀರಿ, ಯಾವನ್ ತಿನ್ಬೇಕಂತ ಅಂತ ಬೆಳಗ್ನಲ್ಲಿ ಕುಂತು ತಿನ್ಬೇಕಾದದ್ದನ್ನ ತಿನ್ನೋದಿಲ್ಲ.
ಅದಕ್ಕೆ ನಾನು ಸ್ವಲ್ಪ ರೈತನಾಗಿ ಒಂದೆರಡು ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಊಟದ ಬಗ್ಗೆ ಸರ್ ಹೇಳಿದ್ರು, ಗೌರ್ಮೆಂಟ್ ಸರ್, ರೈತರು ತಮಗಾಗಿ ಒಂದು ಸ್ವಲ್ಪ ತರಕಾರಿ ಬೆಳೆಯಕ್ಕೆ ಅದಕ್ಕೆ ಇದಕ್ಕೆ ಮಾಡ್ಕೊಂಡಿರ್ತಾರ ಅಂತ. ನಂದು ಆಲ್ಮಟ್ಟಿಯಿಂದ ಕೂಡಲ ಸಂಗಮಕ್ಕೆ ಹೋಗೋ ದಾರಿ ಒಳಗೆ ನಮ್ಮೂರು ಸಣ್ಣ ಗ್ರಾಮ ನಾಗಸಂಪಿಗಿ, ಅಲ್ಲಿ ಆ ರೋಡಿಗೆ ಹತ್ತೇನೆ ನನ್ನ ತೋಟ ಇದೆ. ಆ ಆಲ್ಮಟ್ಟಿ ಮತ್ತು ನಿಡಗುಂದಿಯಿಂದ ಭಾಳಷ್ಟು ಜನ ಶಿಕ್ಷಕರುಗಳು ಕೆಳಗಿನ ಹಳ್ಳಿಗಳು, ಅಂದರೆ ಆಲ್ಮಟ್ಟಿಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ಸಂಗಮ, ಆ ಇಪ್ಪತ್ತೊಂದು ಕಿಲೋಮೀಟ್ರಿಗೆ ಒಂದೊಂದರಂತೆ ಊರುಗಳಿದಾವೆ, ಇಪ್ಪತ್ತೊಂದು ಹಳ್ಳಿಗಳಿದಾವೆ. ಅಲ್ಲಿ ಪ್ರೈಮರಿ ಸ್ಕೂಲ್ಗೆ ಹೈಸ್ಕೂಲ್ಗೆ ಹೋಗ್ತಕ್ಕಂಥ ಟೀಚರ್ಸ್ ಅವರೆಲ್ಲರೂ ನನಗೆ ಪರಿಚಿತರಿದ್ದವರೇ ಇದ್ದಾರೆ. ಅಲ್ಲಿ ನಮ್ಮ ತೋಟದ ಹತ್ರ ಬಂದ್ರಂದ್ರೆ ಸರ್ ಅದಾರನಂತ ನೋಡಿ ಒಂದು ಸ್ವಲ್ಪ ಹೊತ್ತು ಒಳಗೆ ಬರ್ತಾರೆ. ಯಾಕಂದ್ರೆ ಅಲ್ಲಿ ನಂದು ಸಾವಯವ ಕೃಷಿ ಐತಿ, ಅಲ್ಲಿ ಏನಾದರೂ ಒಂದಿಷ್ಟು ಹಣ್ಣು ತರಕಾರಿ ಇದ್ದೇ ಇರ್ತಾವೆ. ಹೀಗಾಗಿ ಅವರೆಲ್ಲರೂ ಒಂದು ಸಾರಿ ಹಂಗೆ ಭೇಟಿ ಕೊಡ್ತಿರ್ತಾರೆ. ಆವಾಗ ನಾನು ಈ ದೇಶಿ ಆಕಳು ಅಂತ ಹೇಳಿದ್ರು ಸರ್, ಅದ್ರದ್ದು ಹಾಲು ತುಪ್ಪ. ನಾನು ಈ ಸಿಟಿ ಕಾಲೇಜಿಗೆ ಪ್ರಮೋಷನ್ ಆಗಿ ಹಾಜರಾಗಲಿಕ್ಕೆ ಬರೋ ದಿವಸನೇ ನಂದು ಹಸು ಹೋರಿಕರು ಹಾಕಿಬಿಟ್ಟಿತ್ತು. ನನಗೆ ಭಯಂಕರ ಖುಷಿ ಆಗ್ಬಿಡ್ತು. ದೇಶಿ ಹಸು, ಯಾಕಂದ್ರೆ ಎರಡು ಹಸು ಸಾಕಿದ್ದೀನಿ ನಾನು, ಅದರಲ್ಲಿ ಅದು ಹೋರಿ ಹಾಕಿದೆ ಅಂತ ನಮ್ಮ ಮನೆಯವ್ರು ಫೋನ್ ಮಾಡಿ ಹೇಳಿದರು. ಆಕಳು ದೊಡ್ಡ ಆಕಳು ಈಂದೈತಿ, ಆ ಹೋರಿ ಕರ ಆಗೈತಿ. ಹೇ, ಭಾಳ ಖುಷಿ ಆಗ್ಬಿಡ್ತು. ಆ ಹಾಗೆ ಆ ಹಸುವಿನ ಉಪಯೋಗವನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ. ಯಾಕೆಂದ್ರೆ ಅಲ್ಲಿ ತರಕಾರಿ ಬೆಳಿತೀನಲ್ಲ, ನಾ ಯಾವುದೂ ಅಂಗಡಿಯಿಂದ ಆ ಔಷಧಿಗಳನ್ನು ತಂದು ಸ್ಪ್ರೇ ಮಾಡಿ ಬೆಳೆಯೋದಿಲ್ಲ. ಗೋಮೂತ್ರ ಇದೆಯಲ್ಲ, ಗೋಮೂತ್ರವನ್ನ ನೆಲಕ್ಕೆ ಬೀಳದ ಹಾಗೆ ಅವನ್ನ ಹಿಡಿದು ಇಟ್ಟಿರ್ತೀವಿ. ನೀವು ಯಾರಾದ್ರೂ ಕೃಷಿ ಮಾಡೋರು ಇದ್ರಿ ಅಂದ್ರೆ ಸಾವಯವ ಕೃಷಿ ಬಗ್ಗೆ ನೀವು ತಿಳ್ಕೊಂಡಿರ್ತೀರಿ, ಓದ್ದವ್ರಿದ್ದೀರಿ. ನಿಮ್ಮ ಮನ್ಯಾಗ ತಂದೆ ತಾಯಿಗಳು ಓದಿರಲ್ಲ, ಅವರಿಗೆ ಈ ರೀತಿ ಎಲ್ಲಾದರೂ ಹೋದಾಗ ಕಾರ್ಯಕ್ರಮಗಳಲ್ಲಿ ಕುಂತು ಕೇಳಿದಾಗ ಇಂಥ ವಿಷಯಗಳನ್ನು ತಗೊಂಡು ಹೋಗಿ ನೀವು ಸ್ವಲ್ಪ ಪ್ರಯತ್ನ ಮಾಡ್ರಿ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗಿರುತ್ತದು. ನಾನು ಪುಸ್ತಕದ ಬದನೆಕಾಯನ್ನು ಹೇಳಕತ್ತಿಲ್ಲ, ನನ್ನ ಸ್ವಂತದ ಸ್ವಲ್ಪ ಅನುಭವದ ಮಾತುಗಳನ್ನು ಮಾತ್ರ ಹೇಳಕತ್ತಿದ್ದೀನಿ ಇಲ್ಲಿ. ಯಾಕಂದ್ರೆ ಆ ವಿದ್ಯೆಯಲ್ಲಿ ಪರಿಣಿತಿಯನ್ನ ಹೊಂದಿದಂಥ, ಪಾಂಡಿತ್ಯವನ್ನು ಹೊಂದಿದಂಥ ವಿಜ್ಞಾನಿಗಳು, ಜ್ಞಾನಿಗಳು ಇಲ್ಲಿ ಕೂತಿದ್ದಾರೆ, ನಿಮ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಆದರೆ ನನ್ನ ವಿಷಯ ಜವಾರಿ ವಿಷಯ. ಇವತ್ತಿನ ದಿವಸ ಏನಾದರೂ ನೀವು ಆಹಾರವನ್ನು ಒಳ್ಳೇದು ಉಣ್ಬೇಕಂದ್ರೆ ಅದು ಬಿಳಿಜೋಳದ ರೊಟ್ಟಿ ಭಾಳ ಗಟ್ಟಿ, ಅದು ಒಂದೇ ಊಟ ನಿಮಗೆ ಸರಿಯಾದ ರೊಟ್ಟಿ, ಯಾವುದೋ ಔಷಧಿ ಉಪಚಾರ ಇಲ್ಲದೆ ಬೆಳೆದಿರೋದಂದ್ರೆ ಜೋಳ. ಆ ಜೋಳದ ರೊಟ್ಟಿನೇ ನಿಮ್ಗೆ ಯೋಗ್ಯವಾದ ಆಹಾರ. ಇನ್ನು ಆ ಜೋಳದ ರೊಟ್ಟಿ ನಮ್ಮ ಭಾಗದಾಗ, ಇನ್ನು ಮೇ ಇನ್ನೂ ಸ್ವಲ್ಪ ಈ ಕಡೆ ಉತ್ತರ ಕರ್ನಾ ಕರ್ನಾಟಕದ ಬೇರೆ ಭಾಗಗಳಲ್ಲಿ ಹೋದ್ರೆ, ಮಂಡ್ಯ ಮೈಸೂರು ಹೋದ್ರೆ ಮುದ್ದೆ, ರಾಗಿ ಮುದ್ದೆ, ಅದು ಜವಾರಿ ಗಟ್ಟಿ ಊಟ. ಹೀಗೆ ಊಟದ ಕ್ರಮಗಳನ್ನು ಕೂಡ ನೀವು ಸ್ವಲ್ಪ ಬದಲಾಯಿಸ್ಕೋಬೇಕು. ಸರ್ ಹೇಳ್ದಂಗೆ ಅಲ್ಲೆಲ್ಲ ಹೋಗಿ ತಿನ್ನೋದನ್ನು ಸ್ವಲ್ಪ ಇವತ್ತಿನಿಂದನೇ ಕಮ್ಮಿ ಮಾಡಿಬಿಡ್ರಿ.
ನೀವು ಜಮೀನಿದ್ದವ್ರು ಇದ್ರಿ ಅಂದ್ರೆ ಹೊಲದ ಕಡೆಗೆ ಹೋಗ್ರಿ, ಪೇರು ಹಣ್ಣು, ಬಾರೆ ಹಣ್ಣು, ಮತ್ತೆ ಇನ್ನೂ ಏನೇನೋ ಒಟ್ನ್ಯಾಗ ಬೆಳೆದಿರ್ತಾರೆ, ನಿಮ್ಮ ಅಪ್ಪಾರು ಹಚ್ಚಿರ್ತಾರೆ, ಅವನ್ನ ಯಾರು ನೀವು ತರಕ ಹೋಗುದಿಲ್ಲ. ಬಜಾರ್ದಾಗ ಭಾರಿ ಚಂದಾಗ ಹಣ್ಣು ಕಾಣ್ತಿರ್ತಾವ, ಅವನ್ನ ತೊಗೊಂಬಂದು ತಿಂತೀರಿ. ಈಗ ಈ ಕಲ್ಲಂಗಡಿ ಹಣ್ಣು ಅಂತ ಹೇಳಿ ಈಗ ಒಂದು ಸ್ಟೈಲ್ ಆಗ್ಬಿಟ್ಟೈತಿ. ಮಾರ್ಕೆಟ್ ಮೇಲೆ ರೋಡ್ನಾಗ ತೊಗೊಂಡ್ ಬಂದು ಲೋಡ್ ಗಟ್ಲೆ ತೊಗೊಂಡ್ ಬಂದು ಇಳಿಸಿ ಅದನ್ನ ಚಂದಂಗೆ ಹೆಚ್ಚಿ ಆ ಪ್ಲೇಟ್ನಲ್ಲಿಟ್ಟು ಅದಕ್ಕೆ ಮತ್ತೆ ಏನೇನೋ ಹಿಂಗೆ ಹಿಂಗೆ ಮಸಾಲೆ ಹಾಕಿ ಕೊಡ್ತಿರ್ತಾರಲ್ಲ, ಅದು ಅಷ್ಟು ರುಚಿಯಾಗಿ ಹಣ್ಣು ಕಾಣ್ಬೇಕಂದ್ರೆ ಅದು ಹೊಲದಲ್ಲಿ ಬೆಳೆದಿದ್ದ ಆ ರೀತಿ ಬೆಳೆದಿರಂಗಿಲ್ಲ. ಅದು ನಿಜವಾಗ್ಲೂ ಅವ್ರು ಕೃತಕವಾಗಿ ಆ ಕಲ್ಲಂಗಡಿ ಹಣ್ಣಿಗೆ ಏನನ್ನ ಬೆರೆಸಬೇಕು, ಏನನ್ನ ಸಿಂಪಡಣೆ ಮಾಡಬೇಕು, ಅದೆಲ್ಲ ಮಾಡಿ ನಿಮ್ಮ ಬಾಯಿ ರುಚಿಗೆ ತಿನ್ನಕ್ ಕೊಡ್ತಿರ್ತಾರೆ. ಇವು ಬಹಳ ಅಂದ್ರೆ ಬಹಳ ಡೇಂಜರ್ ಇರ್ತಕ್ಕಂಥವು. ಇನ್ನ ಹಾಲು, ಹಾಲಿನ ಪ್ಯಾಕೆಟ್ ತಗೋತೀವಲ್ಲ, ಆ ಹಾಲಿನ ಪ್ಯಾಕೆಟ್ ಡೇರಿಯಿಂದ, ಬೆಂಗಳೂರಿಂದ ಎಲ್ಲೆಲ್ಲೋ ದೊಡ್ಡ ದೊಡ್ಡ ಡೇರಿಗಳಿಂದ ಬರ್ತಾವಲ್ಲ, ದೊಡ್ಡ ಹಾಲು ಅವೆಲ್ಲ ಪ್ಯಾಕೆಟ್ ಬರ್ತಾವ ನೋಡ್ರಿ. ಆ ಪ್ಯಾಕೆಟ್ ಹಾಲು ಈಗ ಅಲ್ಲಿಂದ ಇಲ್ಲಿಗೆ ಬಂದು ನಿಮಗೆ ತಲುಪಬೇಕಾದ್ರೆ ಸಮಯ ತಗೊಂಡಿರ್ತೈತದ. ಅದು ಒಂದಿನ ಎರಡು ದಿನಾನು ಬೇಕಾದ್ರೂ ತಡಿತೈತಿ. ಅದು ಹಂಗೆ ಉಳಿಬೇಕು, ಚಲೋ ಹಂಗೆ ಹಾಲು ಕಾಣಬೇಕು ಅಂದ್ರೆ ಅದರಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ರೀತಿಯ ಕೆಮಿಕಲ್ಸ್ಗಳನ್ನ ಬಳಸಿ ಆ ಹಾಲಿನ ಪ್ಯಾಕೆಟ್ನ ಪ್ಯಾಕ್ ಮಾಡಿ ನಮಗೆ ತಂದು ಕೊಡ್ತಾರೆ. ನಾವು ಇವತ್ತ ರೈತರ ಮನೆ ಹಾಲನ್ನ ತಗೊಳ್ಳೋದೇ ಇಲ್ಲ. ನಾವು ನಿಜವಾಗ್ಲೂ ಆ ಹಾಲು ತಗೊಳ್ಳೋದಿತ್ತಂದ್ರೆ ಕೆಲವು ಹಳ್ಳಿ ರೈತರು ಮಾರ್ತಿರ್ತಾರೆ, ಅವ್ರ ಮನೆಗಳಲ್ಲಿ ಹೋಗ್ಬೇಕಾದ್ರೆ ಕೊಂಡ್ಕೊಂಡು ತಗೊಳ್ಳೋದು ಬಹಳ ಯೋಗ್ಯ. ಆದ್ರೆ ಇವತ್ತು ನಾವು ಅವನ್ನೆಲ್ಲ ಬಿಟ್ಬಿಟ್ಟಿವಿ. ಯಾರ ಮನೆಗೆ ಗೆಸ್ಟ್ ಬಂದಾರ ಅಂದ್ರೆ ಮನೆಗೆ ಹಾಲು ಇರಲ್ಲ, ಪಟ್ನ ಹೋಗಿ ಡೈರಿ ಹತ್ರ ಒಂದು ಹಾಲಿನ ಪ್ಯಾಕೆಟ್ ತಗೊಂಬಾರ ಅಂತ ಹೇಳ್ತಾರೆ. ಹಾಲಿನ ಪ್ಯಾಕೆಟ್ ತರ್ತೀವಿ, ಚಹಾ ಮಾಡ್ತೀವಿ, ಕೂಡಿಸ್ತೀವಿ, ಕಳಿಸ್ತೀವಿ. ಅದೇ ರೈತರಲ್ಲಿ ಸಾಕಷ್ಟು ಎಳ್ನೀರು ಇರ್ತಾವೆ, ತೆಂಗಿನ ಮರ ಇರ್ತವೆ, ಎಳ್ನೀರು ಕಿತ್ಕೊಂಬಂದು ಕೊಟ್ಟು ಕಡ್ದು ಕೊಟ್ರೆ ಎಷ್ಟು ಆರಾಮ್, ಆರೋಗ್ಯಕ್ಕೂ ಒಳ್ಳೇದು, ಅವ್ರ ಆರೋಗ್ಯಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ಅಂಥವುಗಳನ್ನೆಲ್ಲ ತಿನ್ನೋದನ್ನೇ ಬಿಟ್ಬಿಟ್ಟಿವಿ ನಾವು. ಅದಕ್ಕೆ ದಯವಿಟ್ಟು ಪ್ರಶಿಕ್ಷಣಾರ್ಥಿ ವಿದ್ಯಾರ್ಥಿಗಳಿಗೆ ನಾನೊಂದು ಇನ್ನೊಂದು ಕಿವಿ ಮಾತನ್ನು ನಿಮಗೆ ಹೇಳುವುದಾದರೆ, ಇಂಥ ಕಾರ್ಯಕ್ರಮಗಳನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು. ಇವುಗಳ ಇಂಥ ಕಾರ್ಯಕ್ರಮಗಳನ್ನು ನಿಮ್ಮ ಕಾಲೇಜಿನ ಹೊರಗೆ ತಂದು ಯಾಕೆ ಇಲ್ಲಿ ಕೂಡಿಸಿ ನಿಮಗೆ ಬೇರೆ ಬೇರೆ ರೀತಿಯ ಪರಿಸರವನ್ನು ತೋರಿಸಿ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸಿ ಈ ನಿಮಗೆ ತರಬೇತಿಗಳನ್ನು ನೀಡ್ತಿದ್ದೀವಿ ಅಂದರೆ, ಪುಸ್ತಕದ ಭಾಷೆ ಅಷ್ಟೇ ಅಲ್ಲದೆ ಪುಸ್ತಕದ ಜ್ಞಾನವನ್ನು ಅಷ್ಟೇ ಮಸ್ತಕದೊಳಗೆ ಇಟ್ಕೊಳ್ಳೋದಲ್ಲ, ಹೊರಗಿನ ಜ್ಞಾನವು ನಿಮಗೆ ಸಿಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲಿಗೆ ಕರ್ಕೊಂಬಂದಿರ್ತೀವಿ. ಹೀಗಾಗಿ ಮತ್ತು ಇಲ್ಲಿ ಸಾಕಷ್ಟು ಜನ ಇವತ್ತು ಸತತ ನಾಲ್ಕನೇ ದಿವಸ ನಾಲ್ಕು ರೀತಿ ಬೇರೆ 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 ಜ್ಞಾನವನ್ನು ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ನಿಮ್ಮ ಮುಂದೆ ಬಂದು ಎಷ್ಟೆಷ್ಟೋ ವಿಷಯಗಳನ್ನು ಸಂಗ್ರಹ ಮಾಡಿಕೊಂಡು ಬಂದು ನಿಮಗೆ ಧಾರೆ ಎರೆದಿದ್ದಾರೆ. ಅದಕ್ಕೆ ನೀವು ಇಂಥ ಕಾರ್ಯಕ್ರಮಗಳನ್ನು ಒಟ್ಟ ಮಿಸ್ ಮಾಡ್ಕೋಬಾರ್ದು. ನೀವು ಒಂದು ಚಾಪ್ಟರ್ ಓದಿರ್ಲಿಕ್ಕಂದ್ರೂ ನಡಿತೈತಿ, ಇಂಥ ಕಾರ್ಯಕ್ರಮಗಳನ್ನು ಮಾತ್ರ ಕೇಳಲೇಬೇಕು. ಅದರಲ್ಲಿ ಇರೋದಕ್ಕಿಂತ ಹೆಚ್ಚು ವಿಷಯ ಇಲ್ಲಿ ಇಲ್ಲಿ ಇರ್ತದೆ. ಅದಕ್ಕೆ ನಾ ಏನು ಹೆಚ್ಚು ಮಾತಾಡಕ್ಕೆ ಹೋಗುದಿಲ್ಲ. ನಾನು ರೇಖೆಗಳ ಮೂಲಕ ನನ್ನ ಭಾವನೆಗಳನ್ನು ಹೊರ ಹಾಕುವವ. ನಾ ಮಾತಾಡಿದ್ದ ಅಂದ್ರೆ ಜಾಸ್ತಿ ಮಾತಾಡಿದ್ದಂದ್ರೆ ಇವತ್ತ. ಅದಕ್ಕೆ ಮೇಡಮರ ನನಗೆ ಮೇಡಮರಿದ್ದಾರೆ, ಅಂತ ದೊಡ್ಡ ಅಧಿಕಾರಿಗಳಿದ್ದಾರೆ, ಆ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀಲಿ ಅಂದ್ರೆ, ಏ ಬಾರಪ್ಪ ನೀನ್ ನೀನ್ ಕೂತ್ಕೊ, ನಿಂದಿದು ನಿನ್ನ ಕಾರ್ಯಕ್ರಮ, ನೀನ್ ಕೂಡ್ಬೇಕು, ನೀನ್ ಅಧ್ಯಕ್ಷ ಆಗ್ಬೇಕು ಅಂತಂದಕ್ಕೆ ಅವರ ಒಂದು ಹುರುಪು ನನಗೆ ಸ್ವಲ್ಪ ಎನರ್ಜಿ ಬಂದಂಗಾಯ್ತು. ಅದಕ್ಕೆ ಬಂದು ನಾನು ಒಂದೆರಡು ಮಾತಾಡಿದ್ದೀನಿ. ಇದರಲ್ಲಿ ಈ ಸುವರ್ಣಗಿಂಡಿ ಸರ್ ಆಗಲಿ, ಗೌರ್ಮೆಂಟ್ ಸರ್ ಆಗಲಿ, ಹುಸ್ತಾದ್ ಸರ್ ಆಗಲಿ, ನಾನು ಮಾತಾಡೋದ್ರಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಕ್ಷಮೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ನನ್ನ ಈ ಅಧ್ಯಕ್ಷೀಯ ಮಾತುಗಳನ್ನು ಮುಗಿಸ್ತೀನಿ, ವಿರಾಮ ಹೇಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.